ಶ್ರೀನಿವಾಸಪುರ ಗ್ರಾಮದಲ್ಲಿ ಎಂಎಲ್ಎ ರಾಮಣ್ಣ ನೇತೃತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಸ್ಸಿ ಕಾಲೋನಿಯಲ್ಲಿ ಸಂವಿಧಾನವನ್ನು ಬರೆದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಗ್ರಾಮದ ಜನಕ್ಕೆ ಸಿಹಿ ಹಂಚುವುದರ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಎಂಎಲ್ಎ ರಾಮಣ್ಣ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದಿಂದ ನಾವು ಸ್ವಾತಂತ್ರ್ಯವಾಗಿ ಬಾಳುತ್ತಿದ್ದೇವೆ. ಎಲ್ಲ ಚುನಾವಣೆಗಳಲ್ಲೂ ಸ್ಪರ್ಧಿಸುತ್ತಿದ್ದೇವೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯಲ್ಲಿ ಭಾಗಿಯಾಗಿರುವ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು.
ಬಹಳ ಖುಷಿ ಆಯಿತು ನನಗೆ. ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜ ಜಯಂತಿಯನ್ನು ತುಂಬಾ ಅದ್ದೂರಿಯಾಗಿ ಬಹಳ ಚೆನ್ನಾಗಿ ನಡ್ಸ್ಕೊಂಡು ನಡೀತಿತ್ತು. ಮತ್ತೆ ಜನನು ತುಂಬಾ ಚೆನ್ನಾಗಿ ಸಹಕಾರ ಮಾಡಿದ್ರು. ಹಾಗೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ದು ಅವರು ಇದನ್ನೆಲ್ಲ ಕೇಳಿದ್ದೆ. ಬಟ್ ಆದ್ರೂ ನಾನು ಯಾವತ್ತೂ ಅಂಬೇಡ್ಕರ್ ಜಯಂತಿ ನಾನು ಮಾಡಿರ್ಲಿಲ್ಲ. ಏಕೆಂದ್ರೆ ನನಗೆ ಅಂಬೇಡ್ಕರ್ ಬಗ್ಗೆ ಏನು ತಿಳ್ಕೊಂಡಿರಲಿಲ್ಲ ಅಷ್ಟು ಸತ್ವನ. ಮತ್ತೆ ಈಗ ದಿನದ ಹತ್ರ ಓಡ್ತಾ ಅಲ್ಲಿ ಇಲ್ಲಿ ಜನಗಳ ಹತ್ರ ಎಲ್ಲ ಹೋದ್ಮೇಲೆ ನಾನು ಅಲ್ಲಿ ಇಲ್ಲಿ ಸುತ್ತಾಡ್ತಾ ನಾನು ಈ ನಮ್ಮ ಅಂಬೇಡ್ಕರ್ ಬಗ್ಗೆ ಬಹಳ ತಿಳ್ಕೊಂಡೆ. ತಿಳ್ಕೊಂಡಾಗ ಗೊತ್ತಾಯ್ತು, ಈ ನಮ್ಮ ಅಂಬೇಡ್ಕರ್ ತುಂಬಾ ನಮ್ಮ ದೇಶಕ್ಕೆ ಕೊಟ್ಟಿರೋಂಥ ಕೊಡುಗೆನ ನಾವು ನಾವು ಇನ್ನ ಉ- ಸಾಯೋವರೆಗೂ ತೀರ್ಸ್ರು ಸಾಲಲ್ಲ ಅಂತ ಕೊಡುಗೆ ಕೊಟ್ಟಿದ್ದಾರೆ. ಇಡೀ ದೇಶ ಇನ್ನ ಈ ದೇಶ ಇರೋವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥ ಕೊಡುಗೆನ ಯಾವುದೇ ಕಾರಣಕ್ಕೂ ಯಾರೂ ತೀರ್ಸಕ್ಕಾಗಲ್ಲ. ಅಂತ ಸಂವಿಧಾನನ ಹೆಣ್ಮಕ್ಳಿಗೆ, ಗಂಡ್ಮಕ್ಳಿಗೆ, ಪ್ರತಿಯೊಬ್ಬರಿಗೂ. ಆಮೇಲೆ ಈ ಒಂದು ಸತ್ಸಂಗ ನಡೀತಿರೋಂಥ ಇದನ್ನ ಪ್ರತಿಯೊಂದು ಅವರೇನೆ ಈ ಸಂವಿಧಾನ ಬ ಶಿಲ್ಪಿ ಆ, ತುಂಬಾ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅವರ ಕೊಡುಗೆನ ನಾವೆಲ್ಲರೂ ಇಡೀ ನಮ್ಮ ಸಮುದಾಯ ಇರ್ಬೋದು, ಎಲ್ಲಾ ಜನಾಂಗನು ಈ ಇದನ್ನ ಉಪಯೋಗಿಸ್ಕೊಂಡು ಆ, ಮುಂದೆ ಇವ್ರನ್ನ ಈ ಅಂಬೇಡ್ಕರ್ ಜಯಂತಿನ ಇನ್ನ ದೊಡ್ಡ ಮಟ್ಟಕ್ಕೆ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಆ, ನಮ್ಮ ಎಲ್ಲರ ಸಮ್ಮುಖದಲ್ಲೂ ಕೇಳ್ಕೊಂತೀನಿ. ಬಿ ರಾಮಯ್ಯ.
ಮೊಹಮ್ಮದ್ ಅಲೀಂ, Chamundi news, Nelamangala.